ವೃಶ್ಚಿಕ ರಾಶಿಯವರಿಗೆ ದೈವಾನುಗ್ರಹದಿಂದ ಬಂದಿರತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ವರಗಳು ಯಾವಪ್ಪ ಅಂತಂದರೆ, ವೃಶ್ಚಿಕ ರಾಶಿಯವರು ತಮ್ಮ ವಿಭಿನ್ನವಾದಂತಹ ಒಂದು ವ್ಯಕ್ತಿತ್ವ ಹಾಗೂ ಶಕ್ತಿಯ ಕಾರಣದಿಂದ ಎಲ್ಲ ರಾಶಿಗಳಿಗಿಂತ ಅವರು ಒಂಥರ ಡಿಫ್ರೆಂಟಾಗಿ ಕಾಣ್ತಾರೆ. ಅವರು ತಮ್ಮ ನಿಖರವಾಗಿರ್ತಕ್ಕಂತಹ ಚಿಂತನೆ ಹಾಗೂ ಅವರ ಒಂದು ತೀವ್ರವಾದ ಭಾವನೆ ಹಾಗೂ ಅಪಾರ ಸಹನಶೀಲತೆಯಿಂದ ಅವರು ತುಂಬಾ ಐಡೆಂಟಿಫೈ ಆಗ್ತಾರೆ. ಈ ಒಂದು ರಾಶಿಯವರ ಮನಸ್ಸು ತುಂಬ ಗಾಢ ಹಾಗೂ ಅವರ ಭಾವನೆಗಳು ತುಂಬ ಆಳವಾದವುಗಳು. ದೇವರು ಅವರಿಗೆ ಆಯಾ ಸಂದರ್ಭಗಳಲ್ಲಿ ಬೇಕಾಗಿರ್ತಕ್ಕಂತಹ ಸರಿಯಾದ ವರಗಳನ್ನು ಕೊಟ್ಟಿದ್ದಾನೆ. ಅವರಿಗೆ ಅದರಿಂದ ಅಪಾರ ಯಶಸ್ಸು ಹಾಗೂ ಕೆಲವು ವಿಶೇಷ ಶಕ್ತಿಗಳು ಅವರಿಗೆ ದೇವರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾವಪ್ಪ ಅವು ಅಂತಂದರೆ ಕುತೂಹಲ ಅಲ್ವಾ? ಮತ್ತು ಮೊದಲನೇದಾಗಿ ದುಡ್ಡು ಮತ್ತು ಯಶಸ್ಸನ್ನು ಆಕರ್ಷಿಸ್ತಕ್ಕಂತಹ ಶಕ್ತಿ ಅವರಲ್ಲಿದೆ. ವೃಶ್ಚಿಕ ರಾಶಿಯವರು ಹಣವನ್ನು ಗಳಿಸ್ತಕ್ಕಂಥ ಹಾಗೂ ಅದನ್ನು ನಿಭಾಯಿಸುವಂತಹ ವಿಶಿಷ್ಟವಾದ ಶಕ್ತಿಯನ್ನು ಹೊಂದಿದ್ದಾರೆ. ಅವರು ಒಮ್ಮೆ ತಮ್ಮ ದಾರಿಯನ್ನು ಏನಾದರೂ ನಿಶ್ಚಯ ಮಾಡಿಕೊಂಡ್ರಪ್ಪ ಅಂತಂದರೆ, ಏನಾದರೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರಪ್ಪ ಅಂತಂದರೆ ಅದನ್ನು ಮಾಡೇ ಮಾಡ್ತಾರೆ. ಸಂಪತ್ತನ್ನು ಅವರು ತನ್ನತ್ತ ಸೆಳಿಲಿಕ್ಕೆ ತುಂಬ ನಿಪುಣರು. ಆದರೆ ಅವರು ತುಂಬ ಬುದ್ಧಿವಂತರು ಹಾಗೂ ಹೇಗೆ ದುಡ್ಡನ್ನು ಬಳಸಬೇಕು ಅಂತಕ್ಕಂಥದ್ದು ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಎರಡನೇದಾಗಿ ಅವರು ಇನ್ನೊಂದು ಟಾಪ್ ಸೀಕ್ರೆಟ್ ಗುಣ ಏನಪ್ಪ ಅಂತಂದರೆ, ಭಯ ಅಂತಕ್ಕಂಥದ್ದು ಅವರಲ್ಲಿ ಇಲ್ವೇ ಇಲ್ಲ. ಭಯವನ್ನು ಎದುರಿಸ್ತಕ್ಕಂತಹ ಒಂದು ಧೈರ್ಯ ಶಕ್ತಿ ಅವರಲ್ಲಿ ಇದ್ದೇ ಇದೆ. ಈ ರಾಶಿಯವರು ತುಂಬ ಎಂತಹ ಒಂದು ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ಅವರ ಒಂದು ಹೃದಯವನ್ನು ಗಟ್ಟಿಯಾಗಿಸ್ಕೊಂಡು ಮುಂದೆ ಸಾಗ್ತಾರೆ. ಅವರಲ್ಲಿ ಇರ್ತಕ್ಕಂಥ ಒಂದು ಈ ಶಕ್ತಿ ತುಂಬ ಸಾಹಸಿಗರನ್ನಾಗಿ ಮಾಡ್ತದೆ. ಪರಿಪೂರ್ಣ ಒಂದು ಯೋಧರಂತೆ ಹೋರಾಡ್ತಾರೆ. ಆ ಒಂದು ಸಾಮರ್ಥ್ಯ ಅವರಲ್ಲಿ ತುಂಬ ಜಾಸ್ತಿ ಇದೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಮತ್ತು ಮೂರನೇದಾಗಿ ಪ್ರೀತಿಯಲ್ಲಿ ಪ್ರಾಮಾಣಿಕರು, ತುಂಬ ಆಳವಾದ ಒಂದು ಭಾವನಾತ್ಮಕ ಶಕ್ತಿಯನ್ನು ಹೊಂದಿದ್ದಾರೆ ವೃಶ್ಚಿಕ ರಾಶಿಯವರು. ಪ್ರೀತಿ ಅಂತಕ್ಕಂಥ ಒಂದು ವಿಚಾರ ಬಂದರೆ ಅದರಲ್ಲಿ ತುಂಬ ನಿಷ್ಠಾವಂತರು. ಅವ್ರು ಯಾರನ್ನಾದರೂ ಒಂದ್ಸಲ ಪ್ರೀತಿ ಮಾಡಿದ್ರಪ್ಪ ಅಂತಂದರೆ ಅದನ್ನು ಸಂಪೂರ್ಣ ಹೃದಯದಿಂದ ಮಾಡ್ತಾರೆ. ಅವರ ಒಂದು ಪ್ರೀತಿಯ ಶಕ್ತಿ ಬಿರುಗಾಳಿಗೆ ಸರಿಸಮಾನವಾದುದು ಅಂತ ಹೇಳ್ಬೋದು. ಅವರು ಅವರ ಸಂಗಾತಿಯ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಲ್ಲರು. ಅಷ್ಟೊಂದು ಶಕ್ತಿ ಅವರಲ್ಲಿದೆ. ಒಮ್ಮೆ ನೋವಿನ ಅನುಭವ ಪಡೆದರೆ ಅವರ ಮನಸ್ಸಿನಲ್ಲಿ ಅದು ತುಂಬ ದಿನ ಹಾಗೆ ಉಳ್ಕೊಂಡ್ಬಿಡುತ್ತೆ.
ಮತ್ತೆ ನಾಲ್ಕನೇದಾಗಿ ಅವರು ಗುಪ್ತತೆಯನ್ನ ಕಾಪಾಡಿಕೊಳ್ತಕ್ಕಂತಹ ಶಕ್ತಿ ಇದೆ. ಅಂದ್ರೆ ಭವಿಷ್ಯದ ಒಂದು ಯೋಜನೆಗಳನ್ನ, ಯಾವುದಾದ್ರೂ ಇಂಪಾರ್ಟೆಂಟ್ ವಿಚಾರಗಳನ್ನ ಅವರು ಸೀಕ್ರೆಟ್ ಆಗಿ ಇಡ್ತಾರೆ. ಅವರು ಬೇರೆಯವರ ಒಂದು ಭಾವನೆಗಳನ್ನ ಬೇಗ ಗ್ರಾಸ್ಪ್ ಮಾಡಿಬಿಡ್ತಾರೆ. ಆದ್ರೆ ತಮ್ಮದನ್ನ ಅನಾವರಣಗೊಳಿಸಲ್ಲ ಅವ್ರು ಯಾವತ್ತು. ಯಾವಾಗ ಹೇಳ್ಬೇಕು ಅವಾಗ ಮಾತ್ರ ಹೇಳ್ತಾರೆ. ಇದರಿಂದಾಗಿ ಅವರು ಹಲವಾರು ಒಂದು ಕ್ಷೇತ್ರಗಳಲ್ಲಿ ಯಶಸ್ವಿ ವ್ಯಕ್ತಿ ಆಗ್ತಾರೆ ಅನ್ನೋದ್ರಲ್ಲಿ ಸಂದೇಹವೇ ಇಲ್ಲ. ಮತ್ತೆ ವೃಶ್ಚಿಕ ರಾಶಿಯವರು ಪುನರ್ಜನ್ಮದಂತೆ ಬದುಕನ್ನ ಪುನಃ ನಿರ್ಮಿಸಿಕೊಳ್ತಕ್ಕಂಥ ಒಂದು ಸಾಮರ್ಥ್ಯವನ್ನ ಹೊಂದಿದ್ದಾರೆ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಎಷ್ಟೇ ಕಠಿಣವಾದಂತಹ ಒಂದು ಪರಿಸ್ಥಿತಿಗಳು ಬಂದರೂ ಅವರು ಕುಗ್ಗಲ್ಲ. ಯಾವುದೇ ಒಂದು ಕಠಿಣ ಪರಿಸ್ಥಿತಿಯನ್ನ ತಮ್ಮನ್ನ ಮತ್ತೆ ಮತ್ತೆ ಅವರು ತಮ್ಮ ಬದುಕನ್ನ ಕಟ್ಕೊಳ್ತಾರೆ, ಅದನ್ನ ಮೆಟ್ಟಿಲನ್ನಾಗಿ ಪರಿವರ್ತಿಸ್ಕೊಳ್ತಾರೆ. ಇತರರು ಸೋತು ಬಿಡ್ತಕ್ಕಂತಹ ಸಂದರ್ಭದಲ್ಲೂ ಅವರು ಹೊಸದಾಗಿ ಹುಟ್ಟಿ ಬರ್ತಕ್ಕಂತಹ ಒಂದು ಶಕ್ತಿಯನ್ನ ಹೊಂದಿದ್ದಾರೆ. ಹಾಗೆ ಅವರ ಒಂದು ಬುದ್ಧಿಮತ್ತೆ ಇದೆಯಲ್ಲ, ಅದು ತುಂಬಾ ತೀವ್ರವಾಗಿದೆ. ಅಂದ್ರೆ ತುಂಬಾ ಇಂಟೆಲಿಜೆಂಟ್. ಯಾವುದಾದ್ರೂ ಒಂದು ಪರಿಸ್ಥಿತಿಯನ್ನ ಹಗುರವಾಗಿ ಅವರು ಪರಿಗಣಿಸೋದೇ ಇಲ್ಲ. ಎಷ್ಟು ದೊಡ್ಡ ಸಮಸ್ಯೆ ಆಗಿದ್ರೂ ಕೂಡ ಅದನ್ನ ಹೇಗೆ ನಿವಾರಣೆ ಮಾಡಬೇಕು ಅಂತಕ್ಕಂತಹ ಒಂದು ಆಲೋಚನೆ ಮಾಡ್ತಕ್ಕಂತಹ ಶಕ್ತಿ ಅವರಲ್ಲಿ ಆಳವಾಗಿರ್ತದೆ. ಹಾಗೆ ವೃಶ್ಚಿಕ ರಾಶಿಯವರು ನ್ಯಾಯವನ್ನ ಹೆಚ್ಚಿಗೆ ಪ್ರೀತಿ ಮಾಡ್ತಾರೆ. ಅಂದ್ರೆ ಅಸತ್ಯ ಅಂತಕ್ಕಂಥದ್ದು ಅವ್ರಿಗೆ ಇಷ್ಟನೇ ಆಗಲ್ಲ. ಯಾವುದಾದ್ರೂ ವ್ಯಕ್ತಿ ಅವರನ್ನ ವಂಚನೆ ಮಾಡಿದ್ರಪ್ಪ ಅಥವಾ ಮೋಸ ಮಾಡಿದ್ರಪ್ಪ ಅಂತಂದ್ರೆ ಅವರನ್ನ ಯಾವತ್ತೂ ಸುಮ್ಮನೆ ಬಿಡಲ್ಲ. ಮತ್ತೆ ಶಕ್ತಿಶಾಲಿಯಾಗಿ ಸೂಕ್ತ ಒಂದು ಸಮಯಕ್ಕಾಗಿ ಕಾಯ್ದು ಅದನ್ನ ಪ್ರತೀಕಾರವನ್ನ ತೀರಿಸ್ಕೊಂಡೇ ತೀರಿಸ್ಕೊಳ್ತಾರೆ. ಹಾಗೆ ವೃಶ್ಚಿಕ ರಾಶಿಯವರು ಆಧ್ಯಾತ್ಮಿಕ ಶಕ್ತಿ ತುಂಬಾನೇ ಆಧ್ಯಾತ್ಮಿಕ ಒಂದು ಶಕ್ತಿಯನ್ನು ಹೊಂದಿದಂತಹ ಪ್ರಬಲ ವ್ಯಕ್ತಿಗಳು. ಅವರ ಒಳಗಿನ ಶಕ್ತಿ ಅವರಿಗೆ ಜೀವನದ ಅನೇಕ ರಹಸ್ಯಗಳನ್ನು ತಿಳಿಲಿಕ್ಕೆ ಸಹಾಯ ಆಗ್ತದೆ. ಅವರು ಜ್ಞಾನ, ಯೋಗ, ತಪಸ್ಸು ಹಾಗೂ ಭಕ್ತಿಯ ಮೂಲಕ ಆಧ್ಯಾತ್ಮಿಕ ಬೆಳವಣಿಗೆಗೆ ತುಂಬಾನೇ ಮಹತ್ವ ನೀಡ್ತಾರೆ. ವೃಶ್ಚಿಕ ರಾಶಿಯವರಿಗೆ ಈ ದೈವಾನುಗ್ರಹದಿಂದ ಬಂದಿರತಕ್ಕಂಥ ಈ ಎಲ್ಲ ಶಕ್ತಿಗಳನ್ನು ಅವರೇನಾದರೂ ಸರಿಯಾಗಿ ಬಳಸ್ಕೊಂಡ್ರಪ್ಪ ಅಂದರೆ ಅವರು ಅಪಾರ ಯಶಸ್ಸನ್ನು ಸಾಧಿಸ್ತಕ್ಕಂತಹ ವ್ಯಕ್ತಿಗಳಾಗ್ತಾರೆ. ಅವರಲ್ಲಿರ್ತಕ್ಕಂತಹ ಒಂದು ಶಕ್ತಿಯನ್ನ ನಿಯಂತ್ರಿಸುವಲ್ಲಿ ಅವರ ನಿಜವಾದ ಒಂದು ಸೌಂದರ್ಯ ಅಡಗಿದೆ. ಈ ಒಂದು ಶಕ್ತಿಯನ್ನ ಒಳ್ಳೆ ಒಂದು ಉಪಯೋಗಕ್ಕೆ ಬಳಸ್ಕೊಂಡ್ರಪ್ಪ ಅಂದ್ರೆ ಅವರ ಜೀವನದಲ್ಲಿ ಮಹಾನ್ ವ್ಯಕ್ತಿಗಳಾಗ್ತಾರೆ ಅಂತಕ್ಕಂಥದ್ರಲ್ಲಿ ಸಂದೇಹವೇ ಇಲ್ಲ. ಇದಾಗಿತ್ತು ವೃಶ್ಚಿಕ ರಾಶಿಯವರ ದೈವಾನುಗ್ರಹದಿಂದ ಬಂದಂತಹ ಗುಣಗಳು. ಹೀಗೆ ಮುಂದಿನ ರಾಶಿಗಾಗಿ ನಮ್ಮ ಚಾನೆಲ್.